ನೋಡಿ, ಇದೊಂದು ಮಂಗನ ಓಡಿಸುವಂತಹ ಸಾಧನವಾಗಿರ್ತದೆ. ಬೇಕಾಗುವಂತಹ ಸಾಮಗ್ರಿಗಳು: ನಾಲ್ಕೂವರೆ ಇಂಚಿನ ಒಂದು ಒಂದೂವರೆ ಫೀಟ್ ಉದ್ದದ ಒಂದು ಪೈಪು, ಅದಕ್ಕೆ ಒಂದು ಕಡೆಯಲ್ಲಿ ಎಂಡ್ ಕ್ಯಾಪ್ ಅನ್ನು ಹಾಕುವಂತಹ, ಇನ್ನೊಂದು ಕಡೆಯಲ್ಲಿ ನಾಲ್ಕೂವರೆ ಇಂಚಿನ ಪೈಪನ್ನು ಒಂದೂವರೆ ಇಂಚಿನ ಪೈಪಿಗಾಗಿ ಮಾಡುವಂತಹ ರೆಡ್ಯೂಸರ್ ಅನ್ನು ಬೇಕಾಗ್ತದೆ. ಅದನ್ನು ಗಮ್ ಹಾಕಿ ಅಂಟಿಸಿಕೊಂಡು ಇದನ್ನ ಮಧ್ಯ ಭಾಗದಲ್ಲಿ ಒಂದು ರೆಗ್ಯುಲೇಟರ್, ಗ್ಯಾಸ್ ಸ್ಟವ್ ಹಚ್ಚುವಂತಹ ಗ್ಯಾಸ್ ಹಚ್ಚುವಂತಹ ರೆಗ್ಯುಲೇಟರ್ ಉಂಟಲ್ವಾ, ಅದನ್ನು ತೆಗೆದುಕೊಂಡು ನಾಲ್ಕೂವರೆ ಇಂಚಿನ ಪೈಪನ್ನು ಹೋಲ್ ಮಾಡಬೇಕು. ಹೋಲ್ ಮಾಡಿ ಅದನ್ನು ಸಿಕ್ಕಿಸಿ ಅಲ್ಲಿಗೆ ಎಂ ಸಿಲ್ ಅನ್ನುವಂತಹ ಒಂದು ಗಮ್ಮನ್ನು ಸಿಕ್ಕಿಸಬೇಕು. ತದನಂತರವಾಗಿ ಒಂದು ಪೇಪರನ್ನು ತೆಗೆದುಕೊಳ್ಳಬೇಕು, ಖಾಲಿ ಪೇಪರ್. ಪೇಪರಿಗೆ ಒಂದು ಕಲ್ಲನ್ನು ಇಟ್ಟು ಹೀಗೆ ಇದೇ ರೀತಿಯಾಗಿ ಫೋಲ್ಡ್ ಮಾಡಿ ನಮ್ಮ ಈ ಒಂದೂವರೆ ಇಂಚಿನ ಪೈಪ್ ಉಂಟಲ್ವಾ, ಅದಕ್ಕೆ ಒಂದು ಕಡೆ ಹೀಗೆ ಸಿಕ್ಕಿಸ್ಬೇಕು. ಆಮೇಲೆ ಈ ಇದು ಗನ್ ಉಂಟಲ್ವಾ, ಇದಕ್ಕೆ ನಾವು ಮೈಗೆ ಹಾಕುವಂತಹ ಸೆಂಟು ಒಂದು ಪ್ರಮಾಣವಾಗಿ ಸೆಂಟನ್ನು ಅದರ ಒಳಗಡೆ ಹಾಕಬೇಕು. ಹಾಕಿಕೊಂಡು ಹೀಗೆ ಸಿಕ್ಕಿಸಿ ಮಂಗ ಇರುವ ಕಡೆ ಹೀಗೆ ಹೋಗಿ ಇದನ್ನು ಹಾರಿಸಬೇಕು. ತುಂಬಾ ಚೆನ್ನಾಗಿ ಹಾರ್ತದೆ. ಒಂದು ವಾರ ಈ ಕಡೆ ಮಂಗನ ಸುಳಿವೇ ಇರುವುದಿಲ್ಲ. ಧನ್ಯವಾದ.